ಹಿಂದೆ ಕುಮಾರಸ್ವಾಮಿ ಬಂದು ರಾಜಗೋಪುರ ಮಾಡ್ತೀನಿ ಅಂತ ಹೇಳಿ CM ಆಗಿ ಹೋದ್ರು. ಬೇರೆ ಅರವಿಂದ್ ಅವರೇ ಆವತ್ತು ಪೂಜೆ ಮಾಡ್ಕೊಂಡು ಹೋದ್ರು, ಅವ್ರು CM ಆಗ್ಲಿಲ್ಲ, ಆದ್ರೂ ಗೋಪುರ ಆಗೋಯ್ತು. ಮೊನ್ನೆ ಮುನಿಯಪ್ಪನವರು ಮೈಲಿ ಸಾಹೇಬರು ಬಂದು ಉದ್ಘಾಟನೆ ಮಾಡಿದ್ವಿ ನಾವೆಲ್ಲ ಸೇರಿ. ಕುಮಾರಸ್ವಾಮಿ CM ಆದ್ರು. ಆದ್ರೂ ಮೊನ್ನೆ ಇಲ್ಲಿ ಒಂದು ಕಲ್ಯಾಣ ಮಂಟಪ ಮಾಡಬೇಕು ಅಂತ ಮುನಿಯಪ್ಪ ಸಾಹೇಬರು ಕೇಳ್ಕೊಂಡಾಗ 75 ಲಕ್ಷ ರೂಪಾಯಿ ಎಷ್ಟಪ್ಪ ಬಂದಿರೋದು ವೆಂಕಟೇಶ್? 75 ಲಕ್ಷ ಕೊಟ್ಟಿದ್ದಾರೆ. ಇನ್ನು ಅದಕ್ಕೆ ಒಂದು 50-60 ಲಕ್ಷ ಆದ್ರೆ ಚೌಟ್ರಿ ಆಗೋಯ್ತು. ಸುಮಾರು ಒಂದು 20-30 ಹಳ್ಳಿ ಮದುವೆ ಮಾಡ್ಕೋಬಹುದು. ಏನಮ್ಮ ಚೌಟ್ರಿ ಆಗ್ತದೆ. 884 ಅರ್ಜಿ ಬಂದಿದೆ ಸೈಟ್ಗಳಿಗೆ. ಅದು 10 ಎಕರೆ ಸ್ಯಾಂಕ್ಷನ್ ಆಗಿದೆ, ಇನ್ನು 10 ಎಕರೆ ಆಗ್ಬೇಕು. ಈ ವಾರ ದಿನದಲ್ಲಿ ಸಾಹೇಬ್ರ ಮುಖಾಂತರ ನಾನು ಅದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡಿ ಹೊಲಗಳು ಆಗ್ತವೆ. ಆಗೋಗಿದ ತಕ್ಷಣ ಆ ಸೈಟ್ಗಳು ಹಂಚಿಕೆ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ. ಇನ್ನ ಈ ಮುದ್ದನಹಳ್ಳಿ ರೋಡು ನಿಮ್ಮೆಲ್ರಿಗೂ ನಾನು ಕ್ಷಮೆ ಕೇಳ್ತೀನಿ. ಹಿಂದೆ ಮೈಲಿಯವರು ಯಂಗಸ್ವಾಮಿಯವರು ಜಾಲಪ್ಪ ಆಶೀರ್ವಾದದಿಂದ ಮಾಡಿದ್ರು, ಅವತ್ತು ನಾವೇ ಮಾಡಿದ್ದು. ಮೊನ್ನೆ ಸಪ್ಲಮ್ಮನ ದೇವಸ್ಥಾನದಲ್ಲಿ ಹೇಳಿದ್ದೆ, ಹಳ್ಳಿ ಫ್ಯಾಷನ್ ಶೋನ ಅದು ಹಳ್ಳಿ ರೈತದಲ್ಲಿ ಹೇಳಿದ್ದೆ, ಯಾರು ಮಾಡಿಲ್ಲ, ಮಾಡಿದ್ದು ನಾವೇ, ಮುಂದೆ ಮಾಡೋದು ನಾವೇ ಅಂತ. 9 ಕೋಟಿ ಚಿಲ್ಲರೆ ಈಗ ನಾನು ಮಾತಾಡ್ಕೊಂಬಂದೆ ಸಾಹೇಬ್ರ ಹತ್ರ, ಆ ರೋಡ್ ಕರ್ಕೊಂಬರೋಣ ಅಂತ ಅನ್ಕೊಂಡೆ. ಗೊತ್ತಪ್ಪ ಪೂಜ್ ಬಿಟ್ಟು ವಾರ ಲೋಕ ವಸ್ತಾನ ಅಂತ ಹೇಳೋರೆ ದಿಗ್ಗಿರಿ ಅದು చెప్పಲ್ಲ నువ్వు. ವಾರದಿಂದಲೇ ಆ ರಸ್ತೆಗೆ ಪೂಜೆ ಇಕ್ಕೊಳ್ಳೋಣ. 9 ಕೋಟಿ ಚಿಲ್ಲರೆ ಸ್ಯಾಂಕ್ಷನ್ ಆಗಿದೆ. ಆ ರಸ್ತೆ ಆದ್ರೆ ನಮ್ಗೆ ಯಾವ್ದು ತೊಂದರೆ ಆಗಲ್ಲ. ಆಮೇಲೆ ಹೈಟೆಕ್ ಸ್ಕೂಲು 6 ಕೋಟಿ ಚಿಲ್ಲರೆ ಕೊಟ್ಟಿದ್ರು ಸಾಹೇಬ್ರೆ CSR ಫಂಡಲ್ಲಿ, ಅದು ಪೂಜೆ ಮಾಡ್ಬೇಕಾಗಿತ್ತು, ಇನ್ನ ಮಾಡಿಲ್ಲ. ಈ ಮೂರು ನಮ್ಗೆ ಮಾಡ್ಕೊಟ್ಬಿಟ್ರೆ ನೀವೇನು ಏನ್ ನೀವು ಬೂತ್ ಲೀಡ್ ಕೇಳಿದ್ದೀರಾ, ಆ ಬೂತ್ ಲೀಡ್ ತಗೊಳ್ಳೋ ಜವಾಬ್ದಾರಿ ನಮ್ದು.
ಈಗಾಗಲೇ ತಮಗೆಲ್ಲ ವಿಷಯ ಗೊತ್ತಿದೆ, ವೋಟ್ ಚೋರಿ ಅಂದ್ರೆ ಏನು, ಇದು ಯಾರು ಮಾಡ್ತಾ ಇದ್ದಾರೆ ಅಂತ ಈಗಾಗಲೇ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಇದ್ರ ಬಗ್ಗೆ ಸಾಕಷ್ಟು ಪ್ರಚಾರ ಆಗಿದೆ. ವೋಟ್ ಚೋರಿ ಅನ್ನೋದು ಕಾಂಗ್ರೆಸ್ ಪಕ್ಷವನ್ನು ಉಳಿಸ್ಕೊಳ್ಳೋಕೋ ಇಲ್ಲ ನಮ್ಮ ಒಂದು ಕೀರ್ತಿಯನ್ನು ಹೆಚ್ಚಿಸ್ಕೊಳ್ಳೋಕೋ ಮಾಡ್ತಕ್ಕಂಥ ಕಾರ್ಯಕ್ರಮ ಅಲ್ಲ. ವೋಟ್ ಚೋರಿ ಕಾರ್ಯಕ್ರಮ ಅನ್ನೋದು ಈ ದೇಶದ ಭವಿಷ್ಯವನ್ನ ಉಳಿಸ್ತಕ್ಕಂಥದ್ದು, ಪ್ರಜಾಪ್ರಭುತ್ವದ ಏನು ಒಂದು ಶಕ್ತಿ ಇದೆ ಆ ಶಕ್ತಿಯನ್ನ ಉಳಿಸ್ತಕ್ಕಂಥದ್ದು. ನಮಗೆ ವೋಟ್ ಅನ್ನೋದು ಒಂದೇ, ಅದು ಎಷ್ಟೇ ಶ್ರೀಮಂತರಿರ್ಲಿ, ಅದು ಬೇಕಾದ್ರೆ ಪ್ರಧಾನಮಂತ್ರಿ ಇರ್ಲಿ, ಇಲ್ಲ ಕಟ್ಟ ಕಡೆಯ ಒಂದು ಸಾಮಾನ್ಯ ಪ್ರಜೆ ಇರಲಿ, ಎಲ್ರಿಗೂ ಕೂಡ ಇರೋದು ಒಂದೇ ಓಟು. ಇದು ನಮಗೆ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತೆ ನಮ್ಮ ಎಲ್ಲ ಹಿರಿಯ ನಾಯಕರುಗಳೇನಿದ್ರು ಎಲ್ಲರೂ ಕೂಡ ತೀರ್ಮಾನ ಮಾಡಿ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಮತದ ಹಕ್ಕಿರಬೇಕು. ಅದೇ ಒಂದು ಶಕ್ತಿ. ಪ್ರತಿಯೊಬ್ಬ ವ್ಯಕ್ತಿಗೆ 5 ವರ್ಷಕ್ಕೆ ಯಾವ ಸರ್ಕಾರವನ್ನ ಬದಲಿಸ್ಬೋದು, ಏನು ಯಾರು ಜನಪರ ಇಲ್ಲ ಸರ್ಕಾರ ಅದನ್ನ ತೆಗೆದಾಕಿ ಜನಪರ ಇರ್ತಕ್ಕಂಥ ಸರ್ಕಾರಗಳನ್ನ ತರೋದಕ್ಕೆ ಇದು ಒಂದು ದೊಡ್ಡ ಶಕ್ತಿಯನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಕೊಟ್ಟಿರ್ತಕ್ಕಂಥದ್ದು. ಇದು ಯಾರು ಕೂಡ ಕಿತ್ಕೊಳ್ತಕ್ಕಂಥದ್ದು ಅಲ್ಲ. ಆದ್ರೆ ಇವತ್ತಿನ ದಿನಗಳ ದಿನಮಾನದಲ್ಲಿ ಈ ಒಂದು ವೋಟ್ ಚೋರಿ ಅಂದ್ರೆ ಮತಗಳನ್ನ ಕದ್ದು ಅಧಿಕಾರಕ್ಕೆ ಬರ್ತಾ ಇದ್ದಾರೆ ಬಿಜೆಪಿಯವರು. ಸತತವಾಗಿ ಕೇಂದ್ರದಲ್ಲಿ 3 ಬಾರಿ ಅವರು ಅಧಿಕಾರಕ್ಕೆ ಬಂದಿದ್ದಾರೆ. ಜೊತೆಗೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮೆಷಿನ್ ಅನ್ನೋದ್ರ ಮೇಲೂ ಕೂಡ ಅನುಮಾನ ಇತ್ತು. ಅದ್ರ ಜೊತೆಗೆ ಬೇರೆ ಬೇರೆ ವಿಧಗಳನ್ನ ಬೇರೆ ಬೇರೆ ವಿಧ ತಾವು 2 ದಿವಸದಿಂದನೂ ಕೂಡ ನೋಡಿರ್ಬೋದು. ನಮ್ಮ ನಾಯಕರಾದ ರಾಹುಲ್ ಗಾಂಧಿರವರು ಎಲ್ಲ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಮಾತನಾಡಿದ್ರು, ತಿಳಿಸಿದ್ರು ಜನಕ್ಕೆ ಯಾವ ರೀತಿ ಆಗ್ತಾ ಇದೆ ಅಂತ. ಅನೇಕ ರಾಜ್ಯಗಳಲ್ಲಿ ಅವರು ಅಧಿಕಾರ ಹಿಡಿದಿರೋದೇ ಈ ವಾಮ ಮಾರ್ಗದಲ್ಲಿ ಮತಗಳನ್ನ ಕದ್ದು ವಿಧ ವಿಧವಾದ ರೀತಿಯಲ್ಲಿ. ಅವ್ರಿಗೆ ಗೊತ್ತಿದೆ, ಬಹಳ ಬುದ್ಧಿವಂತರು, ಇಂಥ ಕೆಲಸಗಳಲ್ಲಿ ನಸೀಮ್ರು. ಎಂತ ನಸೀಮ್ರು ಅಂದ್ರೆ ಅವರು ಇಡೀ ರಾಷ್ಟ್ರದ ಜನರನ್ನೇ ಮೂರ್ಖರು ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕ್ತಾರೆ. ಇವತ್ತು ಅನೇಕ ವಿಚಾರಗಳಲ್ಲಿ ಸಂಶೋಧನೆ ನಡೆಸಿದಾಗ ಇದು ದೊಡ್ಡ ಮಟ್ಟದಲ್ಲಿ ಜನಕ್ಕೆ ಮೋಸ ಆಗ್ತಾ ಇದೆ, ಮತಗಳತನ ಆಗ್ತಾ ಇದೆ. ಇದನ್ನ ಕೂಡಲೇ ನಿಲ್ಲಿಸಬೇಕು. ಮುಂದೆ ಏನ್ ಪ್ರಜಾಪ್ರಭುತ್ವ ಇದೆ ಇದು ಉಳಿಬೇಕಾದ್ರೆ ಮತಗಳ ಜನಕ್ಕೆ ಅದು ಒಂದು ಶಕ್ತಿ ಇದ್ದಂಗೆ, ಒಂದು ಆಯುಧ ಇದ್ದಂಗೆ. ಈ ಆಯುಧವನ್ನ ಯಾರು ಕೂಡ ಕಸಿದುಕೊಳ್ಳೋಕೆ ಆಗಲ್ಲ. ಆದ್ರೆ ಇವರು ಇಷ್ಟು ದಿವಸ ಯಾವ ರೀತಿಯಲ್ಲಿ ಮಾಡ್ತಾ ಇದ್ರು ಅನ್ನೋದನ್ನ ಇವತ್ತು ಹಂತ ಹಂತವಾಗಿ ಕಾಂಗ್ರೆಸ್ ಪಕ್ಷ ಬಹಿರಂಗ ಪಡಿಸ್ತಾ ಇದೆ. ಯಾಕಂದ್ರೆ ಮುಂದಿನ ಚುನಾವಣೆಗಳಲ್ಲೂ ಕೂಡ ಇದೇ ತರ ನಡೆದು ಬಿಟ್ರೆ ಈ ದೇಶಕ್ಕೆ ತುಂಬಾ ತೊಂದರೆ ಆಗುತ್ತೆ. ಮುಂದೆ ಇವರು ಆಡಿದ್ದೇ ಆಟ, ಹೇಳಿದ್ದೇ ಇದು, ತಾವು ನೋಡ್ತಾ ಇದ್ದೀರಾ. ರಾತ್ರೋರಾತ್ರಿ ಏನೋ ಒಂದು ಅನೌನ್ಸ್ ಮಾಡ್ತಾರೆ, ಇವ್ರು ಇಷ್ಟಾನುಸಾರ ನಡ್ಕೋತಾರೆ. ಇವ್ರಿಗೆ ಯಾವುದೇ ಜನ ಬೆಂಬಲ ಇದ್ರೆ ಅಧಿಕಾರಕ್ಕೆ ಬಂದು ಈ ತರ ನಡ್ಕೊಂಡು ಜನರನ್ನು ವಂಚನೆ ಮಾಡ್ತಾ ಇದ್ದಾರೆ. ಇವತ್ತು ಕೇವಲ ಒಬ್ಬ ಇಬ್ಬರು ಮೂವರು ವ್ಯಕ್ತಿಗಳಿಗೆ ಸಹಾಯ ಮಾಡಕ್ಕೆ ಇವರು ಕೇಂದ್ರದಲ್ಲಿ ಅಧಿಕಾರ ನಡೆಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೋ ಏನೋ ಗೊತ್ತಿಲ್ಲ. ಅದರಿಂದ ಇದನ್ನ ನಮ್ಮ ನಾಯಕರಾದ ರಾಹುಲ್ ಗಾಂಧಿರವರು ಬಹಳ ಗಂಭೀರವಾಗಿ ತಗೊಂಡು ಇಡೀ ರಾಷ್ಟ್ರದಲ್ಲೇ ಈ ಕಾರ್ಯಕ್ರಮ ಚಾಲನೆಯಲ್ಲಿದೆ. ನಾಳೆ ದಿವಸ ಈಗಾಗಲೇ 30ನೇ ತಾರೀಕು ಇದ್ರದ ಹಂತ ಆಗಿತ್ತು, ಆದ್ರೂ ಎಕ್ಸ್ಟೆನ್ಷನ್ ಕೊಟ್ಟು ಈಗ ನಾಳೆ 8ನೇ ತಾರೀಕು ರಾತ್ರಿ ಒಳಗೆ ಕೆಪಿಸಿಸಿಗೆ ಮುಟ್ಟಿಸ್ಬೇಕು ಅಂತ ಒಂದು AICC ಆದೇಶ ನಮಗಿದೆ ಕೆಪಿಸಿಸಿಗೆ. ಅದರಿಂದ ತಮ್ಮಲ್ಲಿ ಕಳಕಳಿಯ ಮನವಿ ಏನಂತ ಹೇಳಿದ್ರೆ, ಈ ಒಂದು ದೇವನಹಳ್ಳಿ ಕ್ಷೇತ್ರದಿಂದ ಅತಿ ಹೆಚ್ಚು ಸಹಿ ಸಂಗ್ರಹ ಆಗಬೇಕು ಅಂತ ನಮ್ಮ ನಿಮ್ಮ ನಾಯಕರಾದ ಸನ್ಮಾನ್ಯ KH ಮುನಿಯಪ್ಪನವರು ಒಂದು ಮಹತ್ವಾಕಾಂಕ್ಷೆ ಇಟ್ಕೊಂಡಿದ್ದಾರೆ. ಈಗಾಗಲೇ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ.
ಎಲ್ಲ ರಾಜ್ಯದ ಎಲ್ಲಾ ಕ್ಷೇತ್ರಗಳಿಂದ ದೇವನಹಳ್ಳಿ ಕ್ಷೇತ್ರದಿಂದ ಹೆಚ್ಚು ಸಹಿ ಸಂಗ್ರಹ ಮಾಡ್ತೀನಿ ಅನ್ನೋ ಒಂದು ಜವಾಬ್ದಾರಿಯನ್ನು ಒಪ್ಕೊಂಡು ಏನ್ ಮಾಡ್ತಾ ಇದ್ದಾರೆ, ಬರೀ ಅದು ಅವ್ರ ಜವಾಬ್ದಾರಿ ಅಲ್ಲ, ನಿಮ್ಮನ್ನೆಲ್ಲರನ್ನು ನಂಬಿಕೊಂಡು ಹೇಳಿರ್ತಕ್ಕಂಥ ಒಂದು ಜವಾಬ್ದಾರಿ. ಇವತ್ತೇನಿಲ್ಲಿ BLA2ಗಳು ಮತ್ತೆ ಬೇರೆ ಬೇರೆ ಹಿರಿಯ ಮುಖಂಡರುಗಳು, ಸ್ಥಳೀಯ ಎಲ್ಲ ಮುಖಂಡರುಗಳು, ಮಾಜಿ ಚುನಾಯಿತ ಪ್ರತಿನಿಧಿಗಳು, ಹಾಲಿ ಚುನಾಯಿತ ಪ್ರತಿನಿಧಿಗಳು, ತಾವೆಲ್ಲ ಕೂಡ ನಿಷ್ಠಾವಹಿಸಿ, ಬಹಳ ಶಿಸ್ತಾವಹಿಸಿ ಕೆಲಸದಲ್ಲಿ ತೊಡ್ಕೊಂಡು ಇವತ್ತು ನಾಳೆ ಮುಗಿಸಿದ್ರೆ ಅವ್ರಿಗೂ ಕೀರ್ತಿ ಬರುತ್ತೆ, ದೇವನಹಳ್ಳಿ ಕ್ಷೇತ್ರಕ್ಕೂ ಕೂಡ ಒಂದು ದೊಡ್ಡ ಹೆಸರು ಬರ್ತದೆ. ಮತ್ತೆ ಮುನಿಯಪ್ಪ ಸಾಹೇಬರು ಈ 3 ಬ್ಲಾಕ್ ಬರ್ತದೆ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ. ಮೊನ್ನೆ ಭಾನುವಾರ ದೇವನಹಳ್ಳಿ ಮತ್ತು ವಿಜಯಪುರ 2 ಬ್ಲಾಕ್ನ ಒಂದು ದೊಡ್ಡ ಸಭೆ ಆಯೋಜಿಸಿ ಅದರಲ್ಲೂ ಕೂಡ ಎಲ್ಲರೂ ಬಂದು ಅಟೆಂಡ್ ಮಾಡಿದ್ರು. ಅವರು ಕೂಡ ಅವ್ರಿಗೆಲ್ಲ ತಿಳಿ ಹೇಳಿ ಮತ್ತೆ ಬಹುಮಾನಗಳನ್ನು ಕೂಡ ಘೋಷಣೆ ಮಾಡಿದ್ರು. ಯಾರು ಅತಿ ಹೆಚ್ಚು ಸಹಿ ಸಂಗ್ರಹಣ ಮಾಡ್ತಾರೆ, ಮೊದಲು ಮಾಡೋರ್ಗಿಂತಿಷ್ಟು, ಎರಡನೇ ಮಾಡೋರ್ಗಿಂತಿಷ್ಟು, ಮೂರನವ್ರಿಗಿಂತಿಷ್ಟು ಅಂತ ಬಹುಮಾನನ ಕೂಡ ಘೋಷಣೆ ಮಾಡಿದ್ರು. ಆ ಪ್ರಕಾರ ಅವರೆಲ್ಲ ಬಹಳ ಅದರಲ್ಲಿ ತೊಡ್ಕೊಂಡು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸಹಿ ಸಂಗ್ರಹಣ ದೇವನಹಳ್ಳಿ ಕ್ಷೇತ್ರದಲ್ಲಿ ಆಗ್ತಾ ಇದೆ. ಇವತ್ತು ಅದೇ ರೀತಿ ನಮ್ಮ ಈ ಒಂದು ತೂಬಗೆರೆ ಬ್ಲಾಕ್ ನಲ್ಲಿ ಏನು ಆಯೋಜಿಸಿದ್ದಾರೆ, ಇದರಲ್ಲೂ ಕೂಡ ತಾವು ಅನೇಕ ಮುಖಂಡರಿದ್ದೀರಾ, ಎಲ್ಲ ಅನುಭವಸ್ಥರಿದ್ದೀರಾ, ಅನೇಕ ಕಾರ್ಯಕ್ರಮಗಳನ್ನು ತೊಡ್ಕೊಂಡು ಯಶಸ್ವಿ ಮಾಡಿಕೊಟ್ಟಿದ್ದೀರಾ. ಆದ್ರೆ ಇದು ಒಂದು ವಿಶೇಷವಾದ ಕಾರ್ಯಕ್ರಮ, ಇದು ಇಡೀ ದೇಶ ಎದುರು ನೋಡ್ತಾ ಇದೆ. ಇವತ್ತು ನಮ್ಮ ನಾಯಕರು ರಾಹುಲ್ ಗಾಂಧಿರವರು ಎಲ್ಲ ರೀತಿಯಲ್ಲೂ ಪ್ರಯತ್ನ ಮಾಡಿದ್ರು, ಎಲೆಕ್ಷನ್ ಕಮಿಷನ್ಗೆ ಅರಿವು ಮೂಡಿಸ್ಬೇಕು, ಇದನ್ನ ತಡೆಗಟ್ಟಬೇಕು ಅಂತ. ಆದ್ರೆ ಯಾವುದೇ ಒಂದು ಮಾತನ್ನು ಕೂಡ ಎಲೆಕ್ಷನ್ ಕಮಿಷನ್ ಕಿವಿಗೆ ಹಾಕೋತಾ ಇಲ್ಲ. ಎಲೆಕ್ಷನ್ ಕಮಿಷನ್ ಅವ್ರ ಬುಟ್ಟಿಯಲ್ಲಿದೆ, ಬಿಜೆಪಿ ರವರು ವಶ ಮಾಡ್ಕೊಂಡಿದ್ದಾರೆ ಅದನ್ನು ಕೂಡ. ED ಆಯ್ತು, CBI ಆಯ್ತು, ಎಲ್ಲ ಇವಾಗ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾನು ಕೂಡ ಅವ್ರು ಅವ್ರಿಗೆ ಇಷ್ಟಾನುಸಾರ ಆಯ್ಕೆ ಮಾಡಿಕೊಂಡು ಅವ್ರ ಬುಟ್ಟಿಯಲ್ಲಿ ಹಾಕೊಂಡು ಯಾವುದನ್ನು ಕಿವಿ ಕೊಡ್ತಾ ಇಲ್ಲ ಇವತ್ತು ರಾಹುಲ್ ಗಾಂಧಿರವರು ಮಾತಾಡ್ತಾ ಇರೋದು. ಅದಕ್ಕೆ ರಾಹುಲ್ ಗಾಂಧಿರವರು ಒಂದು ತೀರ್ಮಾನ ತಗೊಂಡು ಇಡೀ ದೇಶದಲ್ಲಿ ಜನರನ್ನ ಎಚ್ಚರಿಸಬೇಕು, ಇದನ್ನ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕಂತ ಹೇಳಿ ಎಲ್ಲ ರಾಜ್ಯಗಳಲ್ಲೂ ಕೂಡ ಈ ಒಂದು ಕಾರ್ಯಕ್ರಮ ಸಹಿ ಸಂಗ್ರಹಣ ನಡೀತಾ ಇದೆ. ಸುಮಾರು 5 ಕೋಟಿಗೂ ಹೆಚ್ಚು ಇವತ್ತು ಸಹಿ ಸಂಗ್ರಹಣ ಆಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಅದರಲ್ಲೂ ನಮ್ಮ ರಾಷ್ಟ್ರ, ನಮ್ಮ ರಾಜ್ಯ ವಿಶೇಷವಾಗಿ ಅಧಿಕಾರದಲ್ಲಿರೋದ್ರಿಂದ ಅವರು ಹೆಚ್ಚು ಸಂಖ್ಯೆಯಲ್ಲಿ ಎದುರು ನೋಡ್ತಾ ಇದ್ದಾರೆ, 1 ಕೋಟಿಗೂ ಹೆಚ್ಚು ಸಂಖ್ಯೆಯಲ್ಲಿ ಇಲ್ಲಿ ಆಗಬೇಕು ಅಂತ. ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಆಗಿದೆ. ನಾಳೆವರೆಗೆ ಈ ಸಂಖ್ಯೆಯನ್ನ ಮುಟ್ಟಿಸ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಆಗುತ್ತೆ. ಅದರಿಂದ ಮುನಿಯಪ್ಪ ಅವರು ಕೀರ್ತಿ ಹೆಚ್ಚಬೇಕು, ನಿಮ್ಮ ದೊಡ್ಡ ದೇವನಹಳ್ಳಿ ಕ್ಷೇತ್ರದ ಹೆಸರು ಇಡೀ ರಾಜ್ಯದಲ್ಲಿ ಪ್ರಥಮ ಅಂತ ಬರಬೇಕು ಅಂತ ಹೇಳಿದ್ರೆ ತಾವೆಲ್ಲ ಕೂಡ ಸಂಪೂರ್ಣವಾಗಿ ಇವತ್ತು ರಾತ್ರಿ ಎಷ್ಟೊತ್ತಾದ್ರೂ ನಾಳೆ ಬೆಳಗ್ಗಿನಿಂದಲೂ ಕೂಡ ತೊಡಕೊಂಡು, ಯಾಕಂದ್ರೆ ಸಮಯ ಇಲ್ಲ, ತುಂಬಾ ಲೇಟ್ ಆಗಿದೆ. ಮತ್ತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕೂಡ ಹೊಸದಾಗಿದ್ದಾರೆ, ಪದಾಧಿಕಾರಿಗಳು ಹೊಸದಾಗಿದ್ದಾರೆ, ಎಲ್ರಿಗೂ ಕೂಡ ಹುರುಪಿದೆ. ತಮ್ಗೆ ದೊಡ್ಡ ಶಕ್ತಿ ಅಂದ್ರೆ ಮುನಿಯಪ್ಪಾಜಿಯವರು. ಮುನಿಯಪ್ಪಾಜಿರವರು ಕಳೆದ 4, 4, 45 ವರ್ಷ, 4 ದಶಕಗಳು ಹೆಚ್ಚು ಕಾಲದಿಂದ ಹಂತ ಹಂತವಾಗಿ ಎಲ್ಲ ಕೆಲಸಗಳು ಪಕ್ಷದಲ್ಲೂ ತೊಡ್ಕೊಂಡು ಕೆಲಸ ಮಾಡಿದ್ದಾರೆ, ಕೇಂದ್ರ ಸರ್ಕಾರದಲ್ಲಿ ಮಾಡಿದ್ದಾರೆ, ಇವಾಗ ರಾಜ್ಯ ಸರ್ಕಾರದಲ್ಲಿ ಮಾಡ್ತಾ ಇದ್ದಾರೆ. ನೀವೊಂದು ದೊಡ್ಡ ಶಕ್ತಿ. ನಿಜಕ್ಕೂ ಕೂಡ ಹೇಳ್ಬೇಕಂದ್ರೆ ಸನ್ಮಾನ್ಯ ಮುನಿಯಪ್ಪಾಜಿರವರು ದೇವನಹಳ್ಳಿ ಕ್ಷೇತ್ರದ ಶಾಸಕರಾಗಿರೋದು ನಿಮ್ಮೆಲ್ಲರ ಭಾಗ್ಯ. ಅಷ್ಟೇ ಅಲ್ಲ, ಈ ದೇವನಹಳ್ಳಿ ಕ್ಷೇತ್ರದ ಎಲ್ಲ ಜನತೆಯ ಭಾಗ್ಯ. ಯಾಕಂದ್ರೆ ಅವರು ಅಭಿವೃದ್ಧಿ ಅಧಿಕಾರರು. ಯಾವುದೇ ಏನು ಕೆಲಸ ಕೈ ಇಟ್ಟರೆ ತೊಡ್ಕೊಂಡ್ರೆ ಅದನ್ನ ಸಂಪೂರ್ಣವಾಗಿ ಯಶಸ್ವಿ ಕಾಣ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ಅಂತ ಅವರು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯಲ್ಲೂ ಕೂಡ ಬಹಳಷ್ಟು ಪ್ರಸಿದ್ಧರು. ಅದರಿಂದ ಅವರು ಕೀರ್ತಿನ ಹೆಚ್ಚಬೇಕು, ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು, ನಿಮ್ಮ ಕ್ಷೇತ್ರ ನಂಬರ್ 1 ಅನ್ಸ್ಕೋಬೇಕಾದ್ರೆ ತಾವೆಲ್ಲ ತೊಡಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ಕೊಡ್ಬೇಕು. ಮತ್ತೆ BLA 2ಗಳು ಇದರಲ್ಲಿ ಜೋಡಿಸ್ಕೋಬೇಕು. BLA 2ಗಳು ಕೆಲಸ ಜಾಸ್ತಿ ಇದೆ. ಮುಂಬರುವ ದಿನಗಳಲ್ಲಿ ಇದನ್ನ ತಡೆಗಟ್ಟಬೇಕು ಅಂದ್ರೆ BLA 2ಗಳು ಬಹಳ ಮುಖ್ಯ. ಅವರು ನಮ್ಗೆ ಹೇಳೋದಾದ್ರೆ ನಿಮ್ BLA 2ಗಳು ಏನ್ ಮಾಡ್ತಾ ಇದ್ರು, ನಿಮ್ BLA 2ಗಳು ಏನ್ ಮಾಡ್ತಾ ಇದ್ರು ಅಂತ ಕೇಳ್ತಾರೆ. ಅದರಿಂದ ಅಷ್ಟು ನಮ್ಗೆ ಇವ್ರು ಮೋಸ ಮಾಡ್ತಾರೆ ಅಂತ ನಮ್ಗೆ ಇರ್ಲಿಲ್ಲ. ನಾವು ಚುನಾವಣೆ ಸಂದರ್ಭದಲ್ಲಿ ಆ ಕೆಲಸಗಳನ್ನು ಕೊಡ್ಕೊಂಡು ಮಾಡ್ಕೊಂಡು ಆಮೇಲೆ ಮಾಡ್ತೀವಿ. ಇವರು ಎಲ್ಲ 5 ವರ್ಷನೂ ಇವ್ರಿಗೆ ಅದೇ ಕೆಲಸ.
ಇದೊಂದು ಬಹಳ ಜವಾಬ್ದಾರಿಯುತವಾದ ಒಂದು ಈ ಕಾರ್ಯಕ್ರಮ. ಏನು ದೇಶದಲ್ಲಿ ಇವತ್ತು ಓಟನ್ನು ಕದೀತಕ್ಕಂಥ ಒಂದು ಇದನ್ನ ಪತ್ತೆ ಹಚ್ಚಿ ನಮ್ಮ ರಾಹುಲ್ ಗಾಂಧಿ ಸಾಹೇಬರು ಇದನ್ನ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಇದು ಎಲ್ಲರಿಗೂ ಕೂಡ ಇದು ಓಪನ್ ಆಗಿದೆ, ಇದೇನು ಯಾವುದು ಮುಚ್ಚುಮರೆ ಇಲ್ಲ, ಎಲ್ರಿಗೂ ಒಂದು ತಿಳಿದಂತ ಒಂದು ವಿಚಾರ ಆಗಿದೆ. ಏನು ಕೆಲವರನ್ನ 2 ಕಡೆ 3 ಕಡೆ ವೋಟರ್ ಲಿಸ್ಟ್ ಮಾಡಿರೋದು, ಆಮೇಲೆ ಕಾಂಗ್ರೆಸ್ ಅಂತ ಇದ್ದಂತ ಕೆಲವರು ವ್ಯಕ್ತಿಗಳನ್ನ ಅವ್ರನ್ನ ಬೇರೆ ಕ್ಷೇತ್ರಕ್ಕೆ ನಂದೇ ಓಟನ್ನ ದಾಸೇಗೌಡನ ಪಳಾವ್ ಅನ್ನೋ ಒಂದು ಬೂತ್ನಿಂದ ತೆಗೆದು ಮಲ್ಲೂರು ಬೂತ್ಗೆ ನಂದು ನನ್ನ ಮಗಂದು 2 ಓಟನ್ನ ಬದಲಾವಣೆ ಮಾಡಿದಂತ ಒಂದು ಸಂದರ್ಭ ಇದೆ. ಅದಕ್ಕೆ ಎಲ್ಲರಿಗೂ ತಿಳಿಸ್ತಾ ಇರೋದು. ಹಾಗೆ ಏನು ಚಿಲುಮೆ ಅನ್ನೋ ಒಂದು ಸಂಸ್ಥೆಗೆ ಹಿಂದೆ ಒಂದು ಅವರು ಸರ್ಕಾರದ ಹಿಂದಿನ ಏನು ಈ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ, ಬಿಜೆಪಿ ಸರ್ಕಾರದಲ್ಲಿ ಅವರಿಗೆ ಓಟನ್ನು ಸೇರಿಸೋದು ಮತ್ತು ತೆಗೆಯುವಂತ ಒಂದು ಕಾರ್ಯಕ್ರಮವನ್ನು ಅವರಿಗೆ ವಹಿಸಿಕೊಟ್ಟಿದ್ರು. ಅವರುಗಳು ಅದನ್ನ ಏನು ಯಾರು ಕಾಂಗ್ರೆಸ್ ಅವರು ಇರ್ತಾರೋ ಅವರನ್ನ ಡಿಲೀಟ್ ಮಾಡೋದು, ಕಾಂಗ್ರೆಸ್ ಅಲ್ಲ ಮತ್ತು ಕೆಲವು ಸಮುದಾಯಗಳನ್ನ ಓಟ್ಗಳನ್ನು ಕೂಡ ಸುಮಾರು ಓಟ್ಗಳನ್ನ ಡಿಲೀಟ್ ಮಾಡಿದ್ದು ನಮ್ಮ ಮುಂದೆ, ನಮ್ಮ ಕಣ್ಮುಂದೆ ಇದೆ. ಅವ್ರು ಓಟ್ ಹಾಕಕ್ ಬಂದಾಗ ಅಲ್ಲಿ ಓಟೇ ಇರ್ತಿರ್ಲಿಲ್ಲ, ಅಲ್ಲಿ ಅವ್ರ ಹೆಸರೇ ಇರ್ತಿರ್ಲಿಲ್ಲ ಅಂತ ಪರಿಸ್ಥಿತಿ ಇತ್ತು. ಅದ್ರ ಹಿಂದೆ ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ DK Shivakumar ಸಾಹೇಬರನ್ನ ಪತ್ತೆ ಹಚ್ಚಿ ಅವ್ರನ್ನ ಕೇಸ್ ಹಾಕಿ ಅವರು ನಮ್ಮ ನೆಲಮಂಗಲ ತಾಲೂಕಿನ ತ್ಯಾಮಳ್ ದಾಬಸ್ಪೇಟೆ ಒಂದು ಪೊಲೀಸ್ ಸ್ಟೇಷನ್ ಕೂಡ ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೂಡ ಲಾಂಚ್ ಮಾಡಿ ಅವ್ರ ಮೇಲೆ ಒಂದು ಮೊಕದ್ದಮೆ ಕೂಡ ಈಗ ನಡೀತಾ ಇದೆ. ಆ ತರ ಒಂದು ಜೊತೆಗೆ ಈಗ ನಮ್ಮ ಕೆಲವು ಡಿಮ್ಯಾಂಡ್ಸ್ ಇದೆ. ಏನಪ್ಪಾ ಅಂದ್ರೆ ಈಗ ನಮ್ಮ ವೋಟ್ ಏನು ನಮ್ಮ ವೋಟರ್ ಲಿಸ್ಟ್ ಇದೆಯೋ ಅದನ್ನ ಫೋಟೋ ಸಮೇತವಾಗಿ ಐಡೆಂಟಿಫೈ ಮಾಡುವಂತ ಒಂದು ಸವಲತ್ತನ್ನು ಕೂಡ ಸರ್ಕಾರ ಮಾಡಿಕೊಡ್ಬೇಕು. ಹಾಗೇನೆ ವೋಟರ್ ಲಿಸ್ಟ್ ಏನು ಕೊನೆ ಲಿಸ್ಟ್ ಅವರು ಸೇರ್ಪಡೆ ಮಾಡಬಾರದು, ಅವರನ್ನು ತೆಗೆಯೋದಾಗಲಿ ಸೇರ್ಪಡೆ ಮಾಡೋದಾಗಲಿ ಅದನ್ನು ಮುಂಚಿತವಾಗಿ ಒಂದು ನಿಗದಿತ ವೇಳೆಯಲ್ಲಿ ಮಾಡಬೇಕು ಅಂತೇಳಿ ಅದನ್ನ ಮಾನ್ಯ ನಮ್ಮ ರಾಹುಲ್ ಗಾಂಧಿ ಸಾಹೇಬರು ಕೂಡ ಅದನ್ನ ಒಂದು ಇದನ್ನು ಮಾಡಿದ್ದಾರೆ. ಒಂದು ಇದನ್ನ ನಾಳೆ ಇದನ್ನ ಒಂದು ಓಟು ಬೆಂಗಳೂರಿನಲ್ಲಿ ಈಗ ನಮ್ಮ ವೋಟ್ ಚೋರಿ ಕಾರ್ಯಕ್ರಮ ಸಹಿ ಸಂಗ್ರಹಣೆಯನ್ನು ಬಹಳ ಜರೂರಾಗಿ ಮಾಡಿಕೊಂಡೋಗಿ ಇದನ್ನ ನಾಳೆ ಒಂದು ನಮ್ಮ ಪತ್ರಕರ್ತರ ಸಭೆಯಲ್ಲಿ ಇದನ್ನ ಮಾನ್ಯ ನಮ್ಮ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ DK Shivakumar ಸಾಹೇಬರು ಹಾಗೂ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನಮ್ಮ ಸಿದ್ದರಾಮಯ್ಯವರು ಹಾಗೂ ಎಲ್ಲ ಸಚಿವರ ಜೊತೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ತಾವೆಲ್ಲರೂ ಕೂಡ ಇವತ್ತು ಎಷ್ಟೇ ಆದರೂ ನಾಳೆ ಬೆಳಿಗ್ಗೆ ಒಳಗೆ ಸುಮಾರು ಒಂದು ಬೂತ್ಗೆ 200ರಿಂದ 250 300ವರೆಗೂ ಒಂದು ಸಹಿ ಸಂಗ್ರಹಣೆಯನ್ನು ಮಾಡಿ ಅದನ್ನು ನಮ್ಮ ಬ್ಲಾಕ್ ಅಧ್ಯಕ್ಷರ ಮೂಲಕ ಅದನ್ನು ತಮಗೆ ತಲುಪಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿಕೊಂಡು ಇದು ಬಹಳ ಜವಾಬ್ದಾರಿಯುತವಾದ ಒಂದು ಕಾರ್ಯಕ್ರಮ ಅಂತೇಳಿ ನಮ್ಮ ಎಲ್ಲ ಕಾಂಗ್ರೆಸ್ ಬಂಧುಗಳು ಸಿದ್ಧ ಸಹಿ ಸಭಾ ರವಿ ಸಿದ್ದಪ್ಪ ಒಬ್ಬರಿಗಲ್ಲ, ಎಲ್ಲರೂ ಕೂಡ ಇದು ಕಾಂಗ್ರೆಸ್ನ ಒಂದು ಕಾರ್ಯಕ್ರಮ, ಇದನ್ನ ಮಾಡಬೇಕು ಅಂತ ಹೇಳಿ ಅವರಲ್ಲಿ ಮನವಿ ಮಾಡಿಕೊಂಡು.
ವೋಟ್ ಚೋರಿ ಕಾರ್ಯಕ್ರಮ ಪ್ರತಿಯೊಬ್ಬರು ಕೂಡ ಜವಾಬ್ದಾರಿ ತಗೊಂಡು ಇದನ್ನ ಅವೇರ್ನೆಸ್ ಮೂಡಂತ ಕಾರ್ಯಕ್ರಮ. ನಮ್ಮ ಓಟು ಇನ್ನೊಬ್ರು ಕಸಿಬಾರ್ದು, ನಮ್ಮ ಓಟು ನಾವೇ ಹಾಕ್ಬೇಕು, ನಮ್ಮ ಓಟು ಎಲ್ಲೂ ಕೂಡ ಮಾಯ ಹಾಕ್ಕೊಡುದು ಅನ್ನೋ ದೃಷ್ಟಿ ಇಟ್ಕೊಂಡು ರಾಹುಲ್ ಗಾಂಧಿ ಅವರು, ನಮ್ಮ ಸಿದ್ದರಾಮಣ್ಣವರು, DK Shivakumar ಅವರು ಮಾಡಿರ್ತಕ್ಕಂಥದ್ದು. ಇವತ್ತು ತಮಗೆಲ್ಲ ಗೊತ್ತಿದೆ, 5 ಗ್ಯಾರಂಟಿಗಳೆಲ್ಲ ನಾವು ಕೊಟ್ಟಿದ್ದೀರಿ ಸರ್ಕಾರ. ನನ್ನ ಕೂಡ ಜಿಲ್ಲಾಧ್ಯಕ್ಷರು ಮಾಡಿದ್ದಾರೆ ನಮ್ಮ ಮುನಿಯಪ್ಪನವರು, DK Shivakumar ಅವರು, ಕ್ಷೇತ್ರದಲ್ಲಿ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಶಾಸಕರು ಕೂಡ. ಪ್ರತಿ ಮನೆಗೆ 5,000ರಿಂದ 6,000 ಇವತ್ತು ಬರ್ತಾ ಇದೆ, ಜ್ಞಾಪಕ ಇಟ್ಕೊಳ್ಳಿ. ಗೃಹಜ್ಯೋತಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ನೀವೆಲ್ಲ ಕೂಡ ಬಸ್ಗಳಲ್ಲಿ ಓಡಾಡ್ತೀರಿ. ಇವತ್ತು ನಮ್ಮ ಜಿಲ್ಲೆಯಲ್ಲೇ ಸುಮಾರು ಏನಿಲ್ಲ ಅಂತಂದ್ರೂ ಕೂಡ 2 ಕೋಟಿ ಒಂದಲ್ಲ 50 ಕೋಟಿ ಜನ ಬಸ್ಗಳಲ್ಲಿ ಪ್ರಯಾಣ ಮಾಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ 50 ಕೋಟಿ ಜನ ಬಸ್ಗಳಲ್ಲಿ ತಾವೆಲ್ಲ ಕೂಡ ಪ್ರಯಾಣ ಮಾಡಿದ್ದೀರಿ.
ಸಾಲ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ 850 ಕೋಟಿ ಮಹಿಳೆಯರು ಇವತ್ತು KSRT bus ಅಲ್ಲಿ, BMTC ಅಲ್ಲಿ ಎಲ್ಲ ಕಡೆ ಕೂಡ ಓಡಾಡಿದರೆ ಇದು ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಭಾಗ್ಯ. ತಾವೆಲ್ಲ ಕೂಡ ಜ್ಞಾಪಕ ಇಟ್ಕೊಬೇಕು ಮಹಿಳೆಯರು, ಯಾವತ್ತೂ ಕೂಡ ಮರಿಬಾರ್ದು. ಕಾಂಗ್ರೆಸ್ ಕೈಗುರ್ತು, ರಾಹುಲ್ ಗಾಂಧಿ, DK Shivakumar, ಸಿದ್ದರಾಮಯ್ಯನವರು, ನಮ್ಮ ಮುನಿಯಪ್ಪನವರು, ಅದೆಲ್ಲ ಗಿನ್ನಿಸ್ ರೆಕಾರ್ಡ್ ಆಗಿರ್ತಕ್ಕಂಥದ್ದು. ನೀವೆಲ್ಲ ಕೂಡ ಇದು ಕಾನೂನಾತ್ಮಕವಾಗಿ ಓಟಿನ ಹಕ್ಕು ನಮ್ಮ ಬಾಬಾ ಸಾಹೇಬ್ ರಾವ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಕಾನೂನಾತ್ಮಕವಾಗಿ ಸಂವಿಧಾನದಲ್ಲಿ ಬಂದಿರತಕ್ಕಂಥ ಹಕ್ಕು. ನಮ್ಮ ಓಟನ್ನ ಯಾರು ಕಸಿಯೋದು ಬೇಡ, ನಮ್ಮ ಓಟನ್ನ ಯಾರು ಕೂಡ ಕಳ್ತನ ಮಾಡೋದು ಬೇಡ. ನಮ್ಮ ಓಟು ನಾವೇ ಹಾಕ್ಬೇಕು, ನಮ್ಮಲ್ಲೇ ಇರಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತಿದೆ. ಹಿಂದಿನ ಉತ್ತರ ಭಾರತದಲ್ಲಿ ಆಗಿರ್ತಕ್ಕಂಥ ಚುನಾವಣೆಗಳಲ್ಲಿ ಹರಿಯಾಣ ಚುನಾವಣೆ, ಹರಿಯಾಣದಲ್ಲಿ ನಡೆದಂತ ಚುನಾವಣೆಯಲ್ಲಿ ಎಲ್ಲ ಮಾಧ್ಯಮಗಳು ಕೂಡ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ತದೆ ಅಂತ ಹೇಳಿದ್ರು. ಎಲ್ಲ ಟಿವಿಗಳವರು ಕೂಡ ಹೇಳಿದ್ರು. ನಮ್ಮ ನಾಯಕರು ಹೋಗಿದ್ದಂಥದ್ದವರು ಕೂಡ ಮುನಿಯಪ್ಪನವ್ರು ಇರ್ಬೋದು, ವೆಂಕಟೇಶರ್ ಇರ್ಬೋದು, DK Shivakumar ಇರ್ಬೋದು, ಸಿದ್ದರಾಮಣ್ಣವ್ರು ಇರ್ಬೋದು, ಇವರೆಲ್ಲ ಹೋಗಿ ಅಲ್ಲಿ ಕ್ಯಾನ್ವಾಸ್ ಮಾಡಿದ್ರು. ನಮ್ಮ ಸರ್ಕಾರನೇ ಹರಿಯಾಣದಲ್ಲಿ ಬರೋದು ಅಂತಂದ್ರು. ಆದ್ರೆ ಕೌಂಟಿಂಗ್ ದಿನ ನಾವು ಟಿವಿ ಮುಂದೆ ಕೂತ್ಕೊಂಡ್ರೆ ಬಿಜೆಪಿ ಅವ್ರಿಗೆ ಗೊತ್ತದಲ್ಲ ಅಲ್ಲಿ ಎಷ್ಟು ಮೋಸ ಮಾಡಿದ್ದಾರೆ, ಎಷ್ಟು ಅನ್ಯಾಯ ಮಾಡಿದ್ದಾರೆ.
ಇವತ್ತು ವೋಟ್ ಚೋರಿ ಕಾರ್ಯಕ್ರಮವನ್ನ ನಮ್ಮ ಮಂತ್ರಿಗಳು ಕಡ್ಡಾಯವಾಗಿ ಒಂದು ಬೂತ್ಗೆ 200 ಜನ ಮೇಲ್ಪಟ್ಟು ಸಹಿ ಮಾಡಲೇಬೇಕು. ಈ ಒಂದು ನಮ್ಮ ದೇವನಹಳ್ಳಿ ತಾಲೂಕಿನ ವೋಟ್ ಚೋರಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತೇಳಿ ನಮಗೆ ಕಟ್ಟಪ್ಪಣೆ ಮಾಡಿದ್ದಾರೆ. ಅದರಂತೆ ನಾವೆಲ್ಲರೂ ಬೂತ್ ವೈಸು ಎಲ್ಲರೂ ಪ್ರತಿಯೊಬ್ಬರು ನಿಷ್ಠೆಯಿಂದ ನಮ್ಮ ಬ್ಲಾಕ್ ಅಧ್ಯಕ್ಷರ ಆದೇಶದ ಮೇರೆಗೆ ಮತ್ತೆ ನಮ್ಮ ಮಂತ್ರಿಗಳ ಆದೇಶದ ಮೇರೆಗೆ ಎಲ್ಲರೂ ಖುದ್ದಾಗಿ ಇವತ್ತು ನಾಳೆ 2 ದಿವಸ ಸೇರಿಕೊಂಡು ಈ ವೋಟ್ ಚೋರಿ ಕಾರ್ಯಕ್ರಮ ಸಹಿ ಸಂಗ್ರಹಿಸುವ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಹೇಳ್ತಾ.